ಒಂದು ಪುನಃ ಕಾತರದ ಸ್ಪರ್ಧೆ ನಮ್ಮಲ್ಲ. ಸೂರ್ಯಕರ ಬದವು ಕರ್ನಾಟಕಗೆ ಚಂದ್ರಕರೆ ಕೊಳಕಿರುವತ್ತರು ಹೇಗೆ? ಸಮ ಸಮ 1 2 2 2 1 2 2 2 12 22 12 22 ಸ್ಪರ್ಧೆ. ಸೂರ್ಯಕರ ಬಲವು ಕರ್ನಾಟಕಕ್ಕೆ ಚಂದ್ರಕರೆ ಕೊಳಕಿರುವತ್ತವರೆಗೂ ಬಲವಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ. ಚಂದ್ರಕರೆತ್ತ ಚಂದ್ರಕರೆತ್ತ ಕೊಳಕ್ಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನನ ಒಂದನೇ ನಂಬರ್ದಲ್ಲೂ 37ನೇ ವರ್ಷದ ಬಾರಾಡಿ ಮೂಡದ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಒಂದನೇ ಬಹುಮಾನ. ಸೂರ್ಯಕರಣ ಬತ್ತನ ಪದವು ಕರ್ನಾಟಕ ಪ್ಲೇವಿಡಿ ಸೋಜರ್ನ ಬಲ್ಲದ ಮಲ್ಲರ್ಲಿಗೆ 37ನೇ ವರ್ಷದ ಬಾರಾಡಿ ಬೋಡದ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೈನ ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಕೊಳಕೆ ಇರುವತ್ತರು ಆನಂದರೆ
ಬರ್ತಾರೆ. ಕೊಳಕೆ ಇರುವತ್ತು ಉಳಿದಕ್ಲು ಚಂದ್ರ ಕರೆಟ್ ಸೂರ್ಯ ಕರೆಟ್ ವೇಣೂರು ಮೂಡ್ಕೋಡಿದಕ್ಲು ಬಲವ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸೂರ್ಯ ಕರೆತ ಸೂರ್ಯ ಕರೆತ ಸೂರ್ಯ ಕರೆತ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತ ಒಂದನೇ ನಂಬರ್ದಲ್ಲಿ 31ನೇ ವರ್ಷದ ವೇಣೂರು ಪರಂಬಡ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲವ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಚಂದ್ರ ಕರೆಟ್ ಪತ್ರ ಕೊಳಕಿರುತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅನ್ನರ್ಲಿಗೆ ಬಲ್ಲದ ಮಲ್ಲ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ.
ಲವಕರೇ ನಂದಳಿಕೆಗೆ ಕೃಷಿಕರೇ ಕೊಳಕೆ ಇರುವತ್ತರಿಗೂ.
ಲವಕರತ್ತ ಲವಕರತ್ತ 11:36 12:40. ಲವಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದರ್ಲೆಗೆ ಬಲದ ಮಲ್ಲ ವಿಭಾಗಡು ಭಾಗವಹಿಸಿದ್ರ 23 ಜೊತೆ ಇರಲಿ ಒಂದನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ರನಿರ್ಲಿಗೆ. 7 ವರ್ಷದ ಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ ಕೊಳಕೆ ಒತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡ್ರನ ಒಂದನೇ ನಂಬರ್ ತಿರ್ಲಿಗೆ.
ಕೊಳಕ್ಕೆ ಇರುವತ್ತೂರು ದಕ್ಲು ಮುಡಾಯಿ ಕರೆಕ್ಟ್ ಪಟ್ಟಾಯಿ ಕರೆಕ್ಟ್ ಮಾಡದಕ್ಲು ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಪಟ್ಟಾಯಿ ಕರೆಕ್ಟ ಅಣ್ಣ ಅಣ್ಣ ಓಕೆ. ಪಟ್ಟಾಯಿ ಕರೆತ್ತ ಪಟ್ಟಾಯಿ ಕರೆತ ಮಾಳ ಆನಂದ ನಿಲಯ ಶೇಖರೆಯ ಶೆಟ್ಟರ್ಲೆಗೆ ಮೂಲ್ಕಿ ಸೀಮೆದ ಅರಸು ಕಂಬಳದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 12:30 12:36. ಮೂಡಾಯ್ದ ಕರೆಕ್ಟ್ ಬತ್ತನ ಕೊಳಕಿಯೂರತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಉಯರಾಮರದಲ್ಲಿ ಬಲ್ಲದ ಮಲ್ಲ ವಿಭಾಗದ ಮೂಲ್ಕಿ ಸೀಮೆದ ಅರಸು ಕಂಬಳದ ರಟನೆ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯ ಮಾಳಾನಂದ ಶೇಖರ ಶೆಟ್ಟರ್ನ ಬಲ್ಲದ ಮಲ್ಲರ ಗಿಡನಾರೆ ಪಟ್ಟೆ ಗುರುಚರಣ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯ ಕೊಳಕಿರುತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಒಂದನೇ ನಂಬರ್ದಲ್ಲಿ ಗಿಡ ಕೊಳಕಿರುವತ್ತೂರು ಆನಂದಿರೇ. ಚಪ್ಪಾಳೆ ಬೊಟ್ಟು ಇಲ್ಲ ತೊಂದರೆ, ಚಪ್ಪಾಳೆ ಬೊಟ್ಟು ನೆಟ್ಟಿದ ತೊಂದರೆ ಬರ್ಪುಜಿ ಎಲ್ಲರಿಗೂ ಪೋಟಿಗೆ ಹಾಪಣಲ್ಲ ಮೇ ಆದ್ರಿಂದ ಅಂದಂದು ವಿಸಿಲ್ಲ ನಿಕ್ಕಲು ಎನ್ನ ನಿಜವನ್ನ ಅಭಿನಯ ಅಭಿಮಾನಿ ನಕಲು ವಿಸಿಲ್ ನಕಲು ಏನೋ ಒಂದು ವಾಟ್ಸಪ್ ಪಾಡ್ತೀರಿ. ಹಾ ಇದು ಒಂದು ಕಾಂಪಿಟಿಷನ್.
ಬೊಂಬ್ರಾಣ ಬೈಲು ಒಂದಿತ್ ಶೆಟ್ರಿಗೆ ಇನ್ನಿ ತಲಪಾಡಿದ ಒಂಜಿ ಕಾರ್ಯಕ್ರಮ ಉಂಟು, ಒಂಜಿ ಸನ್ಮಾನ ಕಾರ್ಯಕ್ರಮ ಅಲ್ಲ ಒಂದರಿಗೆ ಒಂದು 22 ವರ್ಷದ ಹುಡುಗಿ ನಂದಳಿಕೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದ ಬಲ್ಲ ಮಲ್ಲರ್ಲು ಅಡವೆ ನಂದಿ ಕೊರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ 11:99.
ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ಗಿಡ ಬಂಬ್ರಾಣ ಬೈಲು ವಂದಿತ್ ಶೆಟ್ರಿ ನಡುಮಗೇರು ಕರುಣಾಕರ್ ಶೆಟ್ರನ ಮೆಮೋರಿಯಲ್ ತಿಕ್ಕನ ಒಂಜಿ ಪವನದ ಬಹುಮಾನ ಪಡೆಯಿನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಇಂಥ ದಿನ ತಲಪಾಡಿದ ಅರ ಊರುಡು ಕಂಬಳದ ಎರುವಿಡತನ ಈ ಪೊರ್ತುದ ಈ ಬಹುಮಾನ ಪತ್ತೊಂಬತ್ತು ಸನ್ಮಾನ ಕಾರ್ಯಕ್ರಮ ಉಂಟು. ಅತಿ ಕಿರಿಯ ಪ್ರಾಯಡು ಅತಿ ಹಿರಿಯ ಸಾಧನೆ ಮಲ್ದನಾರು ಒಂಜಿ ಬಲದ ಮಲ್ಲ ವಿಭಾಗಡು ಬಹುಮಾನ ಪಡೆಯುವುದು ಆಯ್ತಾ ಖುಷಿ ಬೇಕು ಮಾತ್ರಗಿಲ್ಲ. ಅಜಿಪ್ಪಜ್ಪ ಗ್ರಾಮದ ಬೊಳ್ಳಿದ ಪದಕೊಂಡು ವಿಶೇಷವಾದ ಅರವನಂದಿಕೂರದ ಕಮಲಾಡು ಬೊಳ್ಳಿದ ಪದಕ ಅಜಿಪ್ಪ ಗ್ರಾಮದ ಬೊಳ್ಳಿದ ಪದಕ ಇಂಥ ದಿನ ಮಾತಾ ಬಹುಮಾನ ವಿಜಯ ಏರ್ ಕೌ ಪಡೆಯಿನ ನಂದಳಿಕೆ ಶ್ರೀಕಾಂತ ಭಟ್ರನ ಎರ್ಲನ್ ಗಿಡ ಏನಾರೆ ಕಾವೂರು ದೋಟ ಸುದರ್ಶನ್ ರೇ ಚಪ್ಪಾಳೆ ತಟ್ಲೇಣ
ಪಟ ಬರೀಕ್ ಹೋಗ್ತಾರೆ ಆಗ್ಲಿ ಗೊತ್ತುಂಡು.
ನಂದಳಿಕೆ ಶ್ರೀಕಾಂತ ಭಟ್ರನ್ನು ಕಾಂತ ಬಾರ ಕರೆಕ್ಟ್ ಕೊಳಕೆ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟೆ ಬುಧವಾರ ಕರೆಕ್ಟ್ ಬಲಬಲ ವಿಭಾಗದ ಫೈನಲ್ ಸ್ಪರ್ಧೆ. ಬುಧವಾರ ಕರೆತ್ತ ಬುಧವಾರ ಕರೆತ್ತ ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರನ ಇತಿಹಾಸ ಪ್ರಸಿದ್ಧವಾಯಿನ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟಡೆ ಬಲ್ಲಮಲ್ಲ ವಿಭಾಗಡೆ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪೈನ ಕೊಳಕೇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆ ಎರ್ಲಗಿಡ ಕೊಳಕೇರುವತ್ತರು ಆನಂದರೇ. 1164 1194 ಕಾಂತಾಬಾರ ಕರೆಕ್ಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ನ ಬುನಿಯ ನಂಬರ್ದ ಬಲ್ಲ ಮಲ್ಲರ್ಲಿಗೆ ಇತಿಹಾಸ ಪ್ರಸಿದ್ಧ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ರದ್ದನೇ ಬಹುಮಾನ. ಚೆನ್ನೈಕರ ಕೊಳಚೂರ್ನಗಲೆಗೆ ಕೋಟಿಕರ ಹರೆಕಳದಗಲೆಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ದ ಸ್ಪರ್ಧೆ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ಟರ ಎರಡನೇ ನಂಬರ್ ದರ್ಲಗೆ 21ನೇ ವರ್ಷದ ಮೋಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ.
ಕೋಟಿ ಕರಡು ಬತ್ತನ ಹರಕಲ ಕೈಡಲ್ ಗೊತ್ತು ಮಿಥುನ್ ಎಂ ರೈಕಲ್ನ ರಡ್ಡ ನಂಬರ್ ದರ್ಲೆಗೆ 21ನೇ ವರ್ಷದ ಮೂಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಕೊಳಚೂರು ಕೊಂಡೆಟ್ಟು ಸುಕುಮಾರ್ ಶೆಟ್ಟರ ರಡ್ಡನೇ ನಂಬರ್ ದರ್ಲೆ ಗಿಡ ಏನಾರೆ ಬಜಗೋಲಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಎರಡನೇ ಬಹುಮಾನದ ಹರಕಲ ಕೈಡಲ್ ಗೊತ್ತು ಮಿಥುನ್ ಎಂ ರೈಕಲ್ ರಡ್ಡನೇ ನಂಬರ್ ದರ್ಲೆ ಗಿಡ ಏನಾರೆ ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರ್.
ನಂದಳಿಕೆ ತಗಲೆ ರಾಜ ಕರೆಕ್ಟ್, ಮಾಳದಗಲೆ ಮಹಾರಾಜ ಕರೆಕ್ಟ್. ರಾಜ ಕರೆತ್ತ, ರಾಜ ಕರೆತ್ತ 9:51, 10:21. ರಾಜಕರೆತ ನಂದಳಿಕೆ ಶ್ರೀಕಾಂತ ಭಟ್ರನ ಮೂರನೇ ನಂಬರ್ ತರ್ಲಗೆ ಸುರೂತ ವರ್ಷದ ಬೆಂಗಳೂರುದ ರಾಜ ಮಹಾರಾಜ ಕರೆತ ಬರುದ ಮಲ್ಲ ವಿಭಾಗದ ಒಂದನೇ ಬಹುಮಾನ ರಟ್ಟು ಪವನೆ 1 ಲಕ್ಷ. ಒಂದನೇ ಬಹುಮಾನವನ್ನು ಪಡೆಯಿನ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ಬಲ್ಲು ಹುಡುಗಿರ್ತಾನೆ ಬಂಬ್ರಾಣ ಬೈಲು ಒಂದು ಶೆಟ್ರು ಅರ್ಧ ಪವನ.
12:26. ಕೋಟಿಕರ ನಂದಳಿಕೆ ಶ್ರೀಕಾಂತ ಭಟ್ರ ಒಂದಿನ ನಂಬರ್ ತರಲಿಗೆ ಚೆನ್ನೈಕರ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಲ್ಲರ್ ನೆರ್ಲೆಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ, ಕೋಟಿ ಕರೆತ್ತ, ಕೋಟಿ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ತರಲಿಗೆ 31ನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ಒಂದನೇ ಬಹುಮಾನ. 11:68, 12:26. ದೇವಪುಂಜ ಕರಡು ಕೋಳೂರು ಬೈಯಲ್ಲಿ ಪಿ ಆರ್ ಶೆಟ್ಟರ್ ರೆಡ್ಡೆ ನಂಬರ್ ತರಲು. ಸಂಕು ಪುಂಜ ಕರಡು ನಂದಳಿಕೆ ಶ್ರೀಕಾಂತ ಭಟ್ ರೆಡ್ಡೆ ನಂಬರ್ ತರಲು. ಬಲ್ಲದ ಮಲ್ಲ ವಿಭಾಗದ ಸಂಕು ಪುಂಜ ಕರುತ್ತ, ಸಂಕು ಪುಂಜ ಕರುತ್ತ, ಸಂಕು ಪುಂಜ ಕರುತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ತರಲು. ಭಾಗವಹಿಸಾಯಿನ 15 ಜೊತೆ ಬಲದ ಮಲ್ಲರ್ಲಿಡೆ 19ನೇ ವರ್ಷದ ವಾಮಂಜೂರು ತಿರುವೇಲ್ ಗುತ್ತದ ಸಂಕುಪುಂಜ ದೇವಪುಂಜ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಒಂದನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ದರ್ಲೆಗೆ.
ದೇವಪೂಂಜ ಕಂಡು ಹತ್ರ ಕೂಳೂರು ಪಯ್ಯಲು PR Shettar ಎರಡನೇ ನಂಬರ್ದಲ್ಲಿಗೆ 19ನೇ ವರ್ಷದ ವಾಮಂಜೂರು ತಿರುವೇಲ್ ಗುತ್ತದ ಶಂಕುಪೂಂಜ ದೇವಪೂಂಜ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಎರಡನೇ ಬಹುಮಾನ.
ಶ್ರೀಕಾಂತ್ ಭಟ್ರನ ಬಲ್ಲದ ಮಲ್ಲ 1ನೇ ನಂಬರ್ದಲ್ಲಿ 7ನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋರುಕರೆ ಕಮಲಕೂಟದ 1ನೇ ಬಹುಮಾನ. 11:37 ವರ ಚಪ್ಪಾಳೆ ಕೊಡೋಣ. ಇನ್ನಿದ ಕಂಬಳದ ಸೂಪರ್ ಟೈಮಿಂಗ್. ಈಗ ಬೋಯರ್ ಸಾಧ್ಯ ತೋಜೊಂದಿಜ್ಜಿ.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲ್ಲದ ಮಲ್ಲ ಮೂಜಿನೇ ನಂಬರ್ದಲ್ಲೂ.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲ್ಲದ ಮಲ್ಲ ಮೂಜನೇ ನಂಬರ್ದಲ್ಲಿ 7ನೇ ವರ್ಷದ ಕುಡ್ಲದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೋಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ.
ಸಮಯ ಬಂದ
ವೇಣೂರು ಮೂಡು ಕೋಡಿ ದಕ್ಲು ವಿಕ್ರಮ ಕರೆಟ್ ವಿಜಯ ಕರೆಟ್ ಕೊಳಕೆ ಇರುವತ್ತೂರು ದಕ್ಲು ಬಲ್ಲದ ಮಲ್ಲ ಎರ್ಲಿನ ಫೈನಲ್ ನ ಸ್ಪರ್ಧೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ದಲ್ಲಿ 38ನೇ ವರ್ಷದ ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಳುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ 1ನೇ ಬಹುಮಾನ. 11:68. ವಿಜಯ ಕರೆಟ್ ಬತ್ತಿನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಎರಡನೇ ನಂಬರ್ದಲ್ಲಿ ಉಬಾರದ ಕೂಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. 11:86. ಒಂದನೇ ಬಹುಮಾನದ ತೀರ್ಪು ಪಡೆಯನ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಎರಡನೇ ನಂಬರ್ ಗಿಡ ಏನಾರೆ ಕೊಳಕಿರುವತ್ತೂರು ಆನಂದಿರ್.